ಇದು ಸತ್ಯಭಾಮ ಸಂಚಿಕೆ 32. ತನ್ವಿ ಅವಳ ಮಾತನ್ನು ಕೇಳುತ್ತಾ ಗಲ್ಲದ ಮೇಲೆ ಕೈಯಿಟ್ಟು ಕುಳಿತಿದ್ದಳು. ನನ್ನನ್ನು ನೋಡುವುದಲ್ಲ, ನಾನು ಹೇಳಿದ ಹಾಗೆ ಹೇಳಿ ಎಂದಳು ಆದೇಶ ನೀಡುವಂತೆ. ಪಿಳಿ ಪಿಳಿ ಕಣ್ಣು ಬಿಟ್ಟ ತನ್ವಿ, ಹೇ ಎದೆಳ, ನಿನಗ ಇವತ್ತು ಆಫೀಸ್ಗೆ ಹೋಗು ಇಲ್ಲನಾ ಎಂದಳು ಭಾಮ ಹೇಳಿಕೊಟ್ಟದನ್ನು ನೆನಪಿಸಿಕೊಳ್ಳುತ್ತಲೇ. ಲಾಲ ಲಾ, ದೇಗೆ ಒತ್ತಕ್ಷರ ಉಂಟು, ಎದ್ದೇಳ, ನಿನಗ ಅಲ್ಲ ನಿಂಗೆ, ಮತ್ತೆ ಲಾಸ್ಟಿಗೆ ಇಲ್ಲಣ ಅಲ್ಲ ಇಲ್ಲನ. ಸರಿ ಹೇಳಬೇಕು ಅತ್ತಿಗೆ, ನೀವು ಹೀಗೆ ಹೇಳಿದರೆ ಅಣ್ಣ ಹೇಳಲಿಕ್ಕಿಲ್ಲ ಎಂದಳು ಭಾಮ. ಇಷ್ಟು ಹೊತ್ತು ಅವಳ ಮಾತುಗಳನ್ನು ಕೇಳಿಸಿಕೊಂಡ ಸ್ಫೂರ್ತಿ, ಭಾಮ ಏನು ನಡೀತಿದೆ ಇಲ್ಲಿ ಎಂದು ಪ್ರಶ್ನಿಸಿದಾಗ, ಅತ್ತಿಗೆ ನೀವಾ, ಬನ್ನಿಯೊಳಗೆ, ನಾನು ತನ್ವಿ ಅತ್ತಿಗೆಗೆ ಕನ್ನಡ ಕಲಿಸ್ತಿದ್ದೆ ಎಂದವಳೇ ಸ್ಫೂರ್ತಿಗೆ ತನ್ನ ಬಳಿ ಕೂರಲು ಹೇಳಿದಳು. ಅವಳ ಪಕ್ಕದಲ್ಲಿ ಕುಳಿತವಳು ತನ್ವಿಯತ್ತ ನೋಡಿದಳು. ಮುಖಕ್ಕೆ ಯಾವುದೇ ಮೇಕಪ್ ಬಳಿದಿರಲಿಲ್ಲ, ಆದರೂ ತುಂಬ ಚೆನ್ನಾಗಿ ಕಾಣಿಸುತ್ತಿದ್ದಳು. ಅವಳ ಸರಳ ಸೌಂದರ್ಯವು ಸ್ಫೂರ್ತಿಗೆ ಮೆಚ್ಚುಗೆಯಾಗಿತ್ತು. ಹಲೋ, ಗುಡ್ ಮಾರ್ನಿಂಗ್ ಎಂದು ತಾನೇ ಮುಂದಾಗಿ ಮಾತನಾಡಿಸಿದಳು. ಪ್ರತಿಯಾಗಿ ಗುಡ್ ಮಾರ್ನಿಂಗ್ ಹೇಳಿದವಳು ಟೀ ಎಂದು ಕೇಳಿದಳು. ಇಲ್ಲ ಎಂಬಂತೆ ತಲೆ ಆಡಿಸಿದವಳನ್ನು ನೋಡಿದ ಭಾಮ, ಅತ್ತಿಗೆ ಇವರ ಹತ್ರ ಕನ್ನಡದಲ್ಲೇ ಮಾತಾಡಿ ಆಯಿತಾ, ಇಲ್ದಿದ್ರೆ ಇವರು ಕನ್ನಡ ಕಲಿಯುವುದಿಲ್ಲ. ಇವರಿಗೆ ಕನ್ನಡದಲ್ಲಿ ಹೇಳಿದ್ದು ಅರ್ಥ ಆಗ್ತದೆ, ಆದರೆ ಮಾತಾಡಲಿಕ್ಕೆ ಬರುವುದಿಲ್ಲ ಅಷ್ಟೆ. ಮತ್ತೆ ನಿಮಗೆ ಮಲಯಾಳ ಕಲಿಯಲು ಆಸೆ ಇದ್ದರೆ ಇವರೊಟ್ಟಿಗೆ ಮಾತಾಡಿ ಕಲಿಯಿರಿ ಆಯಿತಾ ಎಂದಳು. ಹ್ಞೂ, ನಂಗೆ ಕಲಿಬೇಕು ಎಂದು ಖುಷಿಯಿಂದ ನುಡಿದವಳೆ, ಹೇಗಿದ್ದೀರಾ ಅಂತ ಮಲಯಾಳಂನಲ್ಲಿ ಹೇಗೆ ಕೇಳೋದು ಎಂದಳು ತನ್ವಿಯನ್ನು ನೋಡಿ. ಸುಗಮಾಣು ಎಂದಳು ತನ್ವಿ. ಎರಡು ಮೂರು ಸಾರಿ ಹೇಳಿದವಳು ಕೊನೆಗೂ ಅದನ್ನು ಕಲಿತಳು. ಅಣ್ಣನನ್ನು ಹೇಗೆ ಕರೆಯೋದು? ಏಟ. ಹಾಗಾದರೆ ಅಣ್ಣ ಹೇಗಿದ್ಯಾ ಅಂತ ಕೇಳೋಕೆ ಏಟ ಸುಗಮಾಣು ಅಲ್ವಾ ಎಂದು ಪ್ರಶ್ನಿಸಿದವಳಿಗೆ ಏಟನ ಸುಗಮಾಣು ಎಂದು ಸರಿಪಡಿಸಿದಳು ತನ್ವಿ. ಭಾಮ ಅಷ್ಟರಲ್ಲಿ ಫ್ರೆಶ್ ಆಗಿ ಬಂದಳು. ಸೊಸೆಯಂದಿರಿಬ್ಬರು ಭಾಮಳನ್ನು ಕರೆಯಲು ಕೋಣೆಗೆ ಹೋದವರು ಇನ್ನೂ ಬರಲಿಲ್ಲವಲ್ಲ ಎಂದು ಅವರನ್ನು ಅರಸಿಕೊಂಡು ಸುಮಾರವರು ಭಾಮಳ ಕೋಣೆಗೆ ಬಂದರು. ಭಾಮ, ನಿನ್ನನ್ನು ಕರೀಲಿಕ್ಕೆ ತನ್ವಿಯನ್ನು ಕಳಿಸಿದೆ, ಅವಳು ಕಾಣುವುದಿಲ್ಲಲ್ಲ ಅಂತ ಸ್ಫೂರ್ತಿಯನ್ನು ಕಳಿಸಿದೆ, ಈಗ ಇಬ್ಬರು ಕಾಣುವುದಿಲ್ಲ ಅಂತ ನಾನೇ ಹುಡುಕಿಕೊಂಡು ಬಂದೆ ಎಂದರು ಸುಮಾರವರು. ದೊಡ್ಡಮ್ಮ, ನಾನು ತನ್ವಿ ಅತ್ತಿಗೆಗೆ ಕನ್ನಡ ಕಲಿಸ್ತಿದ್ದೆ, ತನ್ವಿ ಅತ್ತಿಗೆ ಅತ್ತಿಗೆಗೆ ಮಲಯಾಳ ಕಲಿಸ್ತಿದ್ರು ಎಂದಳು ನಗುತ್ತಾ. ಬೆಳಗ್ಗೆ ಬೆಳಗ್ಗೆ ಶುರುವಾಯ್ತಾ ನಿಮ್ಮದು? ಮಾತಾಡಿದ್ದು ಸಾಕು, ತಿಂಡಿಯಾಗಿದೆ, ಬೇಗ ಬನ್ನಿ ಮೂವರು ಸಹ ಎಂದವರೇ ಸ್ಫೂರ್ತಿ ಭವಿಷ್ಯದ್ದಿದಾನ ಎಂದು ಕೇಳಿದಾಗ ನಾನು ಬರುವಾಗ ಎದ್ದಿರಲಿಲ್ಲ ಎಂದಳು. ಆಯಿತು, ಅವನನ್ನು ಎಬ್ಬಿಸಿ ಸ್ನಾನ ಮಾಡಿ ಬೇಗ ಬರಲಿಕ್ಕೇಳು, ಮತ್ತೆ ತಿಂಡಿ ತಿಂದು ನೀವಿಬ್ಬರು ದೇವಸ್ಥಾನಕ್ಕೆ ಹೋಗಿ ಬನ್ನಿ ಎಂದವರ ಮಾತಿಗೆ ಸರಿ ಎಂದವಳು ತನ್ನ ಕೋಣೆಯತ್ತ ಹೋದರೆ, ದೊಡ್ಡಮ್ಮ ಇವತ್ತೆಂತ ತಿಂಡಿ ಎಂದು ಕೇಳಿದಳು ಭಾಮ. ಚಪಾತಿ ಎಂದ ಸುಮಾರವರು ಬೇಗ ಬಾ ಎಂದಾಗ, ಎಬ್ಬೆ ಚಪಾತಿಯಾ, ನನಗೆ ಬೇಡ, ಅಮ್ಮನಿಗೆ ಸರಿ ಚಪಾತಿ ಮಾಡಲಿಕ್ಕೆ ಗೊತ್ತಿಲ್ಲ, ಗಟ್ಟಿ ಗಟ್ಟಿ ಇರ್ತದೆ, ತಿನ್ನಲಿಕ್ಕಾಗುವುದಿಲ್ಲ. ಪಾಪ ಅತ್ತಿಗೆಗೆ ಇವತ್ತು ಅಮ್ಮನ ಒಣಗಿದ ಚಪಾತಿ ತಿನ್ನಲಿಕ್ಕೆ ಕೊಡುವುದಾ, ಪಾಪ ಅವರು ಎಂದಳು ಸಪ್ಪೆ ಮೊರೆ ಹಾಕಿ. ಅವಳ ಮಾತು ಅರ್ಥವಾಯಿತು ಎಂಬಂತೆ ನಕ್ಕ ತನ್ವಿಗೆ, ನಿನ್ ತಿಂಡಿ ತಿನ್ನು ಎಂದು ಅವಳನ್ನು ಕಳುಹಿಸಿದವರೇ, ಹಾಗೆಲ್ಲ ಹೇಳಬಾರ್ದು ಬಾಮ, ಅವಳ ಚಪಾತಿ ಸಾಫ್ಟ್ ಇರ್ತದೆ, ನೀನು ಯಾಕೆ ಹೀಗೆ ಹೇಳ್ತಿದ್ದೀಯ ಅಂತ ನಂಗೆ ಗೊತ್ತುಂಟು. ನಿನಗೆ ನಾನು ಬಂದ ಸಮಯದಲ್ಲಿ ಸಜ್ಜಿಗೆ ತಿನ್ನಬೇಕು ಅಲ್ಲ, ಅದಕ್ಕೆ ಈ ಕೇಣಿ. ಸಜ್ಜಿಗೆ ಸಹ ಮಾಡಿದ್ದೇನೆ ಮಾರೈತಿ, ಈಗ ಬಾ ಎಂದಾಗ ತುಟಿ ಅರಳಿಸಿದವಳೆ, ಅಮ್ಮನ ಚಪಾತಿಗಿಂತ ನಿಮ್ಮ ಸಜ್ಜಿಗೆ ಒಳ್ಳೆ ಉಂಟು, ನಂಗದೇ ಇಷ್ಟ, ಬನ್ನಿ ಹೋಗುವ ಎಂದವಳೆ ಅವರ ಭುಜದ ಸುತ್ತ ಕೈ ಬಳಸಿ ನಡೆದಳು. ಅವಳ ವರಸೆಗೆ ನಸು ನಕ್ಕವರೇ, ಇನ್ನು ಸ್ವಲ್ಪ ದಿನದಲ್ಲಿ ಮದುವೆ, ಈಗ ಸಹ ಸಣ್ಣ ಮಗುವಿನ ಹಾಗೆ ಆಡ್ತಾಳೆ ಎಂದುಕೊಂಡರು. ಅಪ್ಪ, ತೇಜಣ್ಣ ಇಬ್ಬರಿಗೆ ಸಹ ಗುಡ್ ಮಾರ್ನಿಂಗ್ ಆಯ್ತಾ ಎಂದವಳು ರಾಮಕೃಷ್ಣರವರ ಪಕ್ಕದಲ್ಲಿ ಕುಳಿತಳು. ಅವರು ಪ್ರತಿಯಾಗಿ ಗುಡ್ ಮಾರ್ನಿಂಗ್ ಹೇಳಿದವರು ಅವಳ ಜೊತೆ ಹರಟುತ್ತಾ ಕುಳಿತರು. ಸ್ವಲ್ಪ ಹೊತ್ತಿನಲ್ಲಿ ಸ್ಫೂರ್ತಿ, ಭವಿಷ್ ಇಬ್ಬರು ಬಂದಾಗ ಎಲ್ಲರೂ ಜೊತೆಯಲ್ಲಿ ಕುಳಿತು ತಿಂಡಿ ತಿನ್ನತೊಡಗಿದರು. ಭಾಮ, ನಿಂಗೆ ಚಪಾತಿ ಬೇಡವಾ ಎಂದರು ರಾಮಕೃಷ್ಣರವರು ಉಪ್ಪಿಟ್ಟನ್ನು ತಿನ್ನುತ್ತಿರುವ ಮಗಳನ್ನು ನೋಡಿ. ಅಪ್ಪ, ಆ ಒಣಗಿದ ಚಪಾತಿ ಬೇಡ ನನಗೆ, ದೊಡ್ಡಮ್ಮ ಮಾಡಿದ ಸಜ್ಜಿಗೆ ಒಳ್ಳೆ ಉಂಟು, ನನಗೆ ಇದೇ ಸಾಕು ಎಂದು ಅವರ ಕಿವಿಯ ಬಳಿ ಸಣ್ಣ ದನಿಯಲ್ಲಿ ನುಡಿದಳು. ಆಯಿತು, ನಿನ್ನ ಅಮ್ಮನ ಕಿವಿಗೆ ಬೀಳುವುದು ಬೇಡ, ಬೇಗ ತಿನ್ನು ಎಂದರು. ತಿಂಡಿ ಮುಗಿಸಿದ ನಂತರ ಸ್ಫೂರ್ತಿ ಹಾಗೂ ಭವಿಷ್ ದೇವಸ್ಥಾನಕ್ಕೆ ಹೊರಟರು. ನವದಂಪತಿಗಳು ದೇವಸ್ಥಾನಕ್ಕೆ ಹೋಗಿ ತಮ್ಮ ಮುಂದಿನ ಜೀವನ ಚೆನ್ನಾಗಿರಲಿ ಎಂದು ಪ್ರಾರ್ಥಿಸಿದರು. ತದನಂತರ ಅಲ್ಲಿಂದ ಹೊರಟು ಕಾರಿನಲ್ಲಿ ಕುಳಿತುಕೊಳ್ಳುವಾಗ, ಅಮ್ಮು, ನೀನು ಖುಷಿಯಾಗಿದೆಯಾ ಅಲ್ವಾ ಎಂದು ಕಾಳಜಿಯಿಂದ ಕೇಳಿದ ಭವಿಷ್. ತನ್ನ ಪತಿ ಯಾವಾಗಲೂ ತನ್ನ ಸಂತೋಷದ ಬಗ್ಗೆ ಯೋಚಿಸುತ್ತಿರುತ್ತಾನೆ ಎಂದು ತಿಳಿದಾಗ ಯಾವ ಮಡದಿಗೆ ತಾನೇ ಖುಷಿಯಾಗುವುದಿಲ್ಲ. ಅವನತ್ತ ಒಲವಿನ ನೋಟ ಹರಿಸಿದವಳೆ, ಫ್ಯೂಚರ್ ಎಷ್ಟು ಪ್ರೀತಿ ಅಲ್ವಾ ನಿಮಗೆ ನನ್ನ ಮೇಲೆ, ಯಾವಾಗಲೂ ನನ್ನ ಖುಷಿ ಬಗ್ಗೆನೇ ಯೋಚಿಸ್ತಾ ಇರ್ತೀರಾ. ನಾನು ತುಂಬ ಖುಷಿಯಾಗಿದ್ದೀನಿ, ನೀವು ಅದರ ಬಗ್ಗೆ ಹೆಚ್ಚು ಯೋಚಿಸಬೇಡಿ.
ನೀವ್ಯಾಕೆ ನನ್ನ ಇಷ್ಟೊಂದು ಪ್ರೀತಿಸ್ತಿರೋದು ಎಂದು ಪ್ರಶ್ನಿಸಿದವಳು ಅವನ ಉತ್ತರಕ್ಕಾಗಿ ಕುತೂಹಲದಿಂದ ಕಾದಳು. ಅವಳ ಮಾತಿಗೆ ಅವಳತ್ತ ನೋಟ ಹರಿಸಿದವ, ನಾನು ನಿನ್ನನ್ನು ತುಂಬ ಪ್ರೀತಿಸ್ತಿದ್ದೀನಿ ಅಮ್ಮು, ಯಾಕೆಂದರೆ ನೀನು ನನ್ನವಳು. ಕಾಲೇಜಲ್ಲಿ ಓದೋ ಟೈಮಲ್ಲಿ ಎಷ್ಟೋ ಹುಡುಗಿಯರನ್ನು ನೋಡಿದ್ದೇನೆ, ಕೆಲವರ ಮೇಲೆ ಕ್ರಶ್ ಕೂಡ ಆಗಿದೆ, ಆದರೆ ಯಾರ ಮೇಲೂ ಪ್ರೀತಿಯಾಗಿರಲಿಲ್ಲ. ಮನೆಯಲ್ಲಿ ನನಗೋಸ್ಕರ ನಿನ್ನನ್ನು ಆಯ್ಕೆ ಮಾಡಿದಾಗ ಓಕೆ ಅಂತ ಹೇಳಿದೆ. ನಿನ್ನ ಫೋಟೋ ನೋಡಿ ನೀನು ಇಷ್ಟ ಆಗಿದ್ದೆ. ಸಣ್ಣ ಪಾಪು ಕೂಡ ನಿನ್ನ ಬಗ್ಗೆ ಹೇಳ್ತಾ ಇದ್ಲು, ಒಳ್ಳೆ ಹುಡುಗಿ ಅಂತ ಗೊತ್ತಾಯಿತು. ಆಮೇಲೆ ನಿನ್ನ ಮೇಲೆ ಹೇಗೆ ಪ್ರೀತಿ ಆಯಿತೋ ಗೊತ್ತಿಲ್ಲ. ಅವತ್ತು ನಮ್ಮಿಬ್ಬರ ಅಪ್ಪ ಅಮ್ಮಂದಿರು ನಮ್ಮ ಮದುವೆ ನಡೆಯುವುದಿಲ್ಲ, ಏನೋ ತೊಂದರೆ ಇದೆ ಅನ್ನುವ ಹಾಗೆ ಮಾತನಾಡಿದಾಗ ನಂಗೆ ತುಂಬ ಹೆದರಿಕೆ ಆಗಿತ್ತು ಗೊತ್ತಾ. ನನ್ನ ಮನಸ್ಸಲ್ಲಿ ನಿನಗೆ ಹೆಂಡತಿಯ ಸ್ಥಾನವನ್ನು ಯಾವಾಗಲೂ ನೀಡಿದ್ದೆ. ಒಂದು ವೇಳೆ ಮದುವೆ ನಡೆಯದೇ ಇದ್ದರೆ ನಿನ್ನ ಸ್ಥಾನದಲ್ಲಿ ಬೇರೊಂದು ಹೆಣ್ಣನ್ನು ಕಲ್ಪಿಸಲು ಕೂಡ ನನ್ನಿಂದ ಆಗ್ತಾ ಇರಲಿಲ್ಲ ಎಂದ ಭಾವುಕನಾಗಿ. ಅವನ ಕೈಯ ದುಮ್ಮಿದವಳು, ಇವಾಗ ನಮ್ಮ ಮದುವೆ ಆಗಿದೆ ರೀ, ಯಾಕೆ ಏನೇನೋ ಹೇಳಿ ಬೇಜಾರು ಮಾಡ್ಕೋತೀರಾ ಎಂದವಳ ಕಡೆಗೆ ಅಚ್ಚರಿಯಿಂದ ನೋಡಿದವ, ಏನಂದೆ ನೀನು ಎಂದು ಕೇಳಿದ. ಅವಳು ಇಲ್ಲಿ ತನಕ ಅವನನ್ನು ರೀ ಎಂದು ಕರೆದಿರಲಿಲ್ಲ. ಇದೇ ಮೊದಲ ಸಾರಿ ಹಾಗೆ ಕರೆದಾಗ ಇದು ಕನಸೋ ನಿಜವೋ ಎಂದು ದಿಗಿಲಾಯಿತವನಿಗೆ. ನಾನೇನು ಹೇಳಿದೆ ಎಂದು ಯೋಚಿಸುವಂತೆ ನಟಿಸಿದವಳ ತಲೆಗೆ ಮೊಟಕಿದವ, ಸಾಕು ಆ್ಯಕ್ಟಿಂಗ್, ನೀನು ನನ್ನನ್ನು ರೀ ಅಂತ ಕರೆದೆ ಅಲ್ವಾ ಎಂದು ಕೇಳಿದಾಗ, ಇಲ್ಲಪ್ಪ ನಾನು ಹಾಗೆ ಕರಿತೀನಾ ಎಂದಳು. ಸರಿ ಬಿಡು ಎಂದವ ಕಾರು ಮುಂದಕ್ಕೆ ಚಲಾಯಿಸಿದರೆ, ಬೇಜಾರಾಯ್ತಾ ರೀ ಎಂದು ನಕ್ಕಾಗ ಅವನು ಏನೂ ಪ್ರತಿಕ್ರಿಯೆ ನೀಡದೆ ತನ್ನ ಪಾಡಿಗೆ ತಾನು ಕಾರು ಚಲಾಯಿಸಿದ. ಭವಿಷ್ ಸಾರಿ ಎಂದಳು. ಅಮ್ಮು, ನನಗೇನು ಬೇಜಾರಾಗಿಲ್ಲ, ಏನೋ ಹೊಸದಾಗಿ ರೀ ಅಂತ ಕರೆದೆ ಅಲ್ವಾ, ಅದಕ್ಕೆ ಸ್ವಲ್ಪ ಆಶ್ಚರ್ಯವಾಯಿತು ಅಷ್ಟೆ. ನೀನು ಟಿಪಿಕಲ್ ಇಂಡಿಯನ್ ವೈಫ್ ಥರ ರೀ ಅಂತ ಕರಿಬೇಡ, ನಮ್ಮಿಬ್ಬರ ಮಧ್ಯೆ ಡಿಸ್ಟೆನ್ಸ್ ಬಂದ ಹಾಗೆ ಫೀಲ್ ಆಗುತ್ತೆ. ನನಗೂ ಹಾಗೆ ಕರೀಲಿಕ್ಕೆ ಇಷ್ಟವಿಲ್ಲ, ನಾನು ಸುಮ್ಮನೆ ತಮಾಷೆಗೆ ಹಾಗಂದೆ ಅಷ್ಟೆ ಎಂದು ತಾನು ಅವನನ್ನು ರೀ ಎಂದು ಕರೆದುದರ ಕಾರಣ ಹೇಳಿದಳು ಸ್ಫೂರ್ತಿ. ಅಮ್ಮು, ನೀನು ಅಣ್ಣನಿಗೆ ಕಾಲ್ ಮಾಡಿದ್ಯಾ? ಹಿಂದಿನ ದಿನ ಅವಳು ಸತ್ಯಜಿತ್ನ ನೆನೆದು ಬೇಸರಗೊಂಡಿದ್ದಳಲ್ಲವೇ, ಹಾಗಾಗಿ ಕೇಳಿದ್ದ. ಇಲ್ಲ, ಬೆಳಗ್ಗೆ ಏಳುವಾಗ ಲೇಟಾಯಿತು, ಮದುವೆಯಾಗಿ ಮರುದಿನವೇ ಮೊಬೈಲ್ನಲ್ಲೇ ಇದ್ದಾಳೆ ಅಂತ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡ್ರೆ ಅಂತ. ಹಾಗೇನೂ ಅಂದ್ಕೊಳ್ಳಲ್ಲ, ನೀನು ಈಗಲೇ ಕಾಲ್ ಮಾಡಿ ಮಾತಾಡು. ಅವನ ಮಾತಿಗೆ ಸಂತೋಷದಿಂದಲೇ ಒಪ್ಪಿಕೊಂಡವಳು ತನ್ನ ತಂದೆ ತಾಯಿ ಹಾಗೂ ಅಣ್ಣನ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ಕರೆ ಸ್ಥಗಿತಗೊಳಿಸಿದಳು. ಅವಳ ಮೊಗದಲ್ಲಿದ್ದ ಸಂತೋಷವನ್ನು ಗುರುತಿಸಿದವನು, ತವರು ಮನೆ ಎಂದ ತಕ್ಷಣ ಹೆಣ್ಣು ಮಕ್ಕಳ ಮೊಗದಲ್ಲಿ ಮೂಡುವ ನಗು, ಖುಷಿ ಅವರಿಗೆ ಬೆಲೆ ಬಾಳುವ ಯಾವ ವಸ್ತು ತೆಗೆದುಕೊಟ್ಟರೂ ಸಿಗುವುದಿಲ್ಲ ಎಂದುಕೊಂಡ.
ಭವಿಷ್, ಯಾಕೆ ಹಾಗೆ ನೋಡ್ತಿದ್ದೀರಾ? ಏನಿಲ್ಲ, ಮನೆಗೆ ಹೋಗೋಣ ಎಂದಾಗ ಸರಿ ಎಂದಳು ಸ್ಫೂರ್ತಿ. ಮುಂದುವರಿಯುವುದು.